ಹಾಯ್ ಸುಧೀರ್.
ಹಾಯ್.
ಎಷ್ಟೊಂದು ಜನ ಐರನ್ ಸಪ್ಲಿಮೆಂಟ್ಸ್ ತಗೊಂತಾ ಇರ್ತಾರೆ. ಈ ಸಪ್ಲಿಮೆಂಟ್ಸ್ ಬಗ್ಗೆ ನಮಗೆ ಕೆಲವೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀರಾ?
ಶೋರ್. ಈಗ ನೋಡಿ, ಐರನ್ ಸಪ್ಲಿಮೆಂಟ್ಸಲ್ಲಿ ಒಂದು ಸಿರಪ್ ಥರ ಬರುತ್ತೆ, ಅದು ಬಿಟ್ಟರೆ ಟ್ಯಾಬ್ಲೆಟ್ ಸಿಗುತ್ತೆ. ಸಿರಪ್ದು ಪ್ರಾಬ್ಲಮ್ ಏನು ಅಂದರೆ, ಒಂದು ಟೀತ್ ಎಲ್ಲ ಸ್ಟೇನ್ ಆಗೋ ಚಾನ್ಸಸ್ ಇರುತ್ತೆ, ಅದು ಬಿಟ್ಟರೆ ಮೆಟಾಲಿಕ್ ಟೇಸ್ಟ್ ಬರುತ್ತೆ. ಅದೇ ಟ್ಯಾಬ್ಲೆಟ್ಸಲ್ಲಿ ಆ ಪ್ರಾಬ್ಲಮ್ ಆಗಲ್ಲ, ಅದು ಈಸಿ ಮತ್ತು ಕನ್ವೀನಿಯೆಂಟ್ ಇರುತ್ತೆ. ಈಗ ಅದು ಐಡಿಯಲಿ ಏನು ಎಂಟಿ ಸ್ಟಮಕಲ್ಲಿ, ಅಂದರೆ ಖಾಲಿ ಹೊಟ್ಟೆಲಿ ತಗೋಬೇಕು ಅಂತ ಹೇಳ್ತಾರೆ. ಬಟ್ ಕೆಲವೊಬ್ಬರಿಗೆ ಆ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಗ್ಯಾಸ್ಟ್ರೈಟಿಸ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರಿಗೆ ಆಗದೇನೆ ಇರ್ಬೋದು. ಬಟ್ ಯಾರಿಗಾಗುತ್ತಲ್ಲ ಅವರು ಕೆಲವೊಂದು ಮೆಥಡ್ಸ್ನ ಫಾಲೋ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಏನು ಅಂದರೆ, ಊಟ ಆದಮೇಲೆ ಟ್ಯಾಬ್ಲೆಟ್ ತೊಗೊಂಡ್ರೆ ಹೆಲ್ಪ್ ಆಗುತ್ತೆ. ಎರಡನೇದೇನು, ಅವರು ಇನಿಷಿಯಲ್ ಪಾರ್ಟಲ್ಲಿ ಯಾವಾಗ ಅವ್ರಿಗೆ ಇನ್ನೂ ಗ್ಯಾಸ್ಟ್ರೈಟಿಸ್ ಫೀಲ್ ಅನಿಸ್ತಿರುತ್ತಲ್ಲ, ಆವಾಗ ಬೇರೆ ಬೇರೆ ಬ್ರ್ಯಾಂಡ್ಸ್ದು 1-2 ಟ್ಯಾಬ್ಲೆಟ್ಸ್ನ ತಂದು ಅವರು ಟ್ರಯಲ್ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್ ಏನು, ಯಾವ ಬ್ರ್ಯಾಂಡ್ ಅವರಿಗೆ ಗ್ಯಾಸ್ಟ್ರೈಟಿಸ್ ಕಡಿಮೆ ಅನಿಸುತ್ತಲ್ಲ, ಆ ಬ್ರ್ಯಾಂಡು ಅವರು ಕಂಟಿನ್ಯೂಯೇಷನಲ್ಲಿ ಯೂಸ್ ಮಾಡ್ಬೋದು. ಇದು ಒಂದು. ಯಾವುದಾದ್ರೂ ಬ್ರ್ಯಾಂಡ್ ಆಗಿರಲಿ, ಓವರಾಲ್ ಆಗಿ ಅವ್ರಿಗೆ ಏನಾದರೂ ಅನೀಮಿಯಾ ಇದ್ದರೆ ಅವರಿಗೆ 200 mg ಅಷ್ಟು ರಿಕ್ವೈರ್ಮೆಂಟ್ ಇರುತ್ತೆ ಅಂತ ಹೇಳ್ತೀವಿ ನಾವು ಒನ್ ಡೇಗೆ. ಸೊ ಅವರು 2 to 3 tablets ಊಟ ಆದಮೇಲೆ ತೊಗೊಂಡ್ರೆ ಹೆಲ್ಪ್ ಆಗುತ್ತೆ. ಆಮೇಲೆ ಇದು ತೊಗೊತಾ ಇರಬೇಕಾದ್ರೆ ಏನಾಗುತ್ತೆ ಅಂದರೆ, ಅವ್ರದ್ದು ಹಿಮೋಗ್ಲೋಬಿನ್ ನಾರ್ಮಲ್ ರೇಂಜಿಗೆ ಬರೋಕ್ಕೆ 4 to 8 weeks ಬೇಕು ಅಂತ ಹೇಳ್ತಾರೆ. ಇನಿಷಿಯಲ್ ಪಾರ್ಟಲ್ಲಿ ಸ್ವಲ್ಪ ಕ್ವಿಕ್ ಆಗಿ ರೈಸ್ ಆಗುತ್ತೆ. ಅದು ರೈಸ್ ಆಗೋ ನಾರ್ಮಲ್ ರೇಂಜ್ ಏನು ಅಂದರೆ, ಎವ್ರಿ ವೀಕು 1 ಪಾಯಿಂಟಿಂದ, ಅಂದರೆ 1 ಗ್ರಾಮ್ ಪರ್ ಡೆಸಿಲೀಟರ್ ಅಂತ ಹೇಳ್ತೀವಿ, ಅಷ್ಟು ರೈಸ್ ಆಗುತ್ತೆ. ಸೊ ಇದು 4 to 8 ವೀಕ್ಸ್ವರೆಗೂ ತಗೋಬೇಕು. ಒಂದ್ಸಲ ನಾರ್ಮಲೈಸ್ ಆದಮೇಲೆ ಹಿಮೋಗ್ಲೋಬಿನು ಮತ್ತೆ 3 to 6 ಮಂತ್ಸ್ವರೆಗೂ ಕಂಟಿನ್ಯೂ ಮಾಡಬೇಕು. ಯಾಕಂದರೆ ಐರನ್ ಸ್ಟೋರ್ಸು ಮತ್ತು ಏನೇನು ಖಾಲಿ ಆಗಿರುತ್ತಲ್ಲ ಬಾಡಿಯಲ್ಲಿ, ಅದೆಲ್ಲ ರೀಫಿಲ್ ಆಗುತ್ತೆ ಅಂತ ಹೇಳಕ್ಕೆ.
ಓಕೆ. ಕೆಲವೊಬ್ರು ಏನಂತಾರಂದ್ರೆ, ಇಂಜೆಕ್ಷನ್ ಹಾಕ್ಸ್ಕೊಂಡ್ಬಿಡ್ತೀನಿ, ಅಷ್ಟೊಂದು ತಿಂಗಳು ಯಾಕೆ ತಗೋಬೇಕು, ಇಮಿಡಿಯೇಟ್ ಆಗಿ ಎಲ್ಲ ರಿಪ್ಲೆನಿಶ್ ಆಗ್ಬಿಡುತ್ತಲ್ವಾ ಅಂತ ಹೇಳ್ತಾರೆ. ಸೊ ಇಂಥವರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಕರೆಕ್ಟು. ಏನಂದರೆ, ಈಗ ಇಂಜೆಕ್ಷನ್ಸ್, ಐರನ್ ಇಂಜೆಕ್ಷನ್ಸ್ ಹಾಕ್ಸ್ಕೊಳ್ಳೋದ್ರಿಂದ ಅದು ಐರನ್ ಸ್ಟೋರ್ಸ್ ಇರುತ್ತಲ್ಲ ಬಾಡಿಯಲ್ಲಿ, ಅದೇನೋ ಬೇಗ ರಿಪ್ಲೆನಿಶ್ ಆಗ್ಬೋದು. ಬಟ್ recovery of haemoglobin ಏನಿರುತ್ತಲ್ಲ, ಅದು ಓರಲ್ ಡೋಸ್ ಎಷ್ಟು ಮಾಡಿರುತ್ತಲ್ಲ ಸೇಮ್ ರೇಂಜಲ್ಲಿ ಮಾಡುತ್ತೆ ಆಲ್ಮೋಸ್ಟ್. ಸೊ ಇದ್ರದ್ದೇನು ಸುಪೀರಿಯರ್ ಎಫಿಕೆಸಿ ಏನು ಇರೋದಿಲ್ಲ ಅಂತ ಹೇಳ್ತೀವಿ. ಇನ್ನೊಂದು ಪ್ರಾಬ್ಲಮ್ ಏನು, ಐರನ್ ಇಂಜೆಕ್ಷನ್ಸ್ ಏನಾದರೂ ತಗೋಬೇಕು ಅಂದರೆ ಯಾವಾಗಲೂ ಹಾಸ್ಪಿಟ್ಲಲ್ಲಿನೇ ತಗೋಬೇಕಾಗುತ್ತೆ. ಅದು before giving that injection test ಡೋಸನ್ನು compulsory ಕೊಡಬೇಕು. ಅದಾದಮೇಲೆ ಇದರಿಂದ ರಿಯಾಕ್ಷನ್ಸ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ, ಅದನ್ನು ಮಾನಿಟರ್ ಮಾಡಲೇಬೇಕಾಗುತ್ತೆ.
ಓಕೆ, ಸೊ ಕೊನೆಯದಾಗಿ ನೀವು ಯಾವುದು ಫುಡ್ ರಿಚ್ ಇನ್ ಐರನ್ ಅಂತ ನಮಗೆ ಬ್ರೀಫ್ ಆಗಿ ಹೇಳ್ಬಿಡ್ತೀರಾ?
ನೋಡಿ, ಜನರಲ್ ಆಗಿ ನಾವು ಊಟ ಮಾಡೋದ್ರಲ್ಲಿ ಸ್ಪಿನಾಚ್ ಸಿಗುತ್ತೆ, ಜಾಗರಿ ಬೆಲ್ಲ ಇರುತ್ತಲ್ಲ ಅದು, ಆಮೇಲೆ ಮೊರಿಂಗಾ ಅಂತ ಹೇಳ್ತೀವಿ. ಅದಾದಮೇಲೆ liver, fish, meat, dry fruits, ಇವೆಲ್ಲ ಐರನ್ ರಿಚ್ ಸೋರ್ಸಸ್ಸು. ಇಂಪಾರ್ಟೆಂಟ್ ಏನು ಅಂದರೆ, ಒಂದು ಅಸಿಡಿಟಿ ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಅದು ಅಬ್ಸಾರ್ಪ್ಷನ್ನ ಸ್ವಲ್ಪ ಪ್ರಾಬ್ಲಮ್ ಮಾಡುತ್ತೆ, ಐರನ್ ಅಬ್ಸಾರ್ಪ್ಷನ್. ಇನ್ನೊಂದು ಮಿಲ್ಕ್, ಅದು ಕೂಡ ಐರನ್ ಅಬ್ಸಾರ್ಪ್ಷನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಮಾಡುತ್ತೆ. ಬಟ್ ಹೆಲ್ಪ್ ಮಾಡುವಂಥ ಕಂಟೆಂಟ್ ಯಾವುದು ಅಂದರೆ ಅಸ್ಕಾರ್ಬಿಕ್ ಆಸಿಡ್ ಅಂತ ಹೇಳ್ತೀವಿ. ಅಂದರೆ ಲೆಮನ್ ಸ್ಪೆಷಲಿ. ಈಗ ಲೆಮನ್ ಜ್ಯೂಸು ಇರುತ್ತಲ್ಲ, ಲೆಮನ್ನ ಊಟದಲ್ಲಿ ನೀವು ಯೂಸ್ ಮಾಡಿದ್ರೆ ಅದರಿಂದ ಐರನ್ ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ.
Okay, thank you so much.
Thank you.